ಸರ್
ಓ ನಮಸ್ತೆ ಮೇಡಮ್, ನಮಸ್ತೆ, ಬನ್ನಿ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ಬನ್ನಿ ಮೇಡಮ್, ಬನ್ನಿ.
ಓಕೆ, ಹೇಳಿ ಸರ್.
ಮೇಡಮ್. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಹಾಂ ಹಾಂ
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಹಾಂ ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ.
ಎಸ್ ಸರ್, ಅಂಗಡಿ ಬಗ್ಗೆ ಹೇಳಿ ಸರ್.
ಮೇಡಮ್, ನಮ್ಮ ಶಾಪಲ್ಲಿ ಹೇಳ್ಬೇಕು ಅಂದರೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾರಿ ಸ್ಟಾರ್ಟ್ ಆದರೆ ಅರೌಂಡ್ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ ಮೇಡಮ್.
ಓಕೆ,
ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ ನಮ್ಮಲ್ಲಿ ನಿಮಗೆ.
ಹಾಂ ಹಾಂ
ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ.
ಸೂಪರ್.
ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿ ಕೊಡ್ತೀನಿ. ರೇಟಲ್ಲೂ ಅಷ್ಟೇ ನಿಮಗೆ ನಾಲ್ಕು ಕಡೆ ಚೆಕ್ ಮಾಡಿದ್ರು ಕೂಡ ನಮ್ಮ ಬೆಲೆ ನಿಮಗೆ ರೀಸನಬಲ್ ಆಗಿರುತ್ತೆ. ಅಷ್ಟು ರೀಸನಬಲ್ ಪ್ರೈಸಲ್ಲಿ ಕೊಡ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೊಂದು ಏನಂತಂದ್ರೆ, ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ,
ಇಲ್ಲಿ ನೀವು Chickpet ಬಂದ ಸಾಕಷ್ಟು ಕಸ್ಟಮರ್ಸ್ ನನಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಸರ್ Chickpet ಬಂದಾಗ ತುಂಬ ಕನ್ಫ್ಯೂಸ್ ಮಾಡೋದು.
ಹಾಂ ಹಾಂ
ಅದಕ್ಕೋಸ್ಕರ ಒತ್ತಿ ಒತ್ತಿ ಹೇಳ್ತೀನಿ, Chickpet ಬಂದಾಗ ಸಾಕಷ್ಟು ಜನ ಕರಿಯರ್ ಇರ್ತಾರೆ, ಕನ್ಫ್ಯೂಷನ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಕನ್ಫ್ಯೂಷನ್ ಆಗಬೇಡಿ. ನಮ್ಮ Rajatha Complex ಮೆಟ್ಲತ್ತಿ, ಆ P V R opposite Rajatha Complex ಅಂತ ಹೇಳ್ತೀವಿ. ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ.
ಓಕೆ,
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ
ನಿಮ್ಗೆ ಇನ್ನೂ ಏನಾರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ.
Super sir.
ಬನ್ನಿ ನಮ್ಮಲ್ಲಿ
ಸೊ ಇವತ್ತೇನು ಕಲೆಕ್ಷನ್ಸ್ ತೋರಿಸ್ತೀರಾ?
ಇವತ್ತು ಮೇಡಮ್ ನಾನು ನಾರ್ಮಲಾಗಿ ಎಲ್ಲ ಟೈಮ್ನಲ್ಲಿ ತೋರಿಸಿ ಇವತ್ತು ಕೂಡ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಫಸ್ಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Okay,
but every time variety ಕೊಡ್ತೀನಿ, ಬಟ್ ಸೇಮ್ ಡಿಸೈನ್ ಇರಲ್ಲ. ನೀವು ಅದೊಂದನ್ನು ದಯವಿಟ್ಟು ಅಬ್ಸರ್ವ್ ಮಾಡಿ ನೋಡಬೇಕು. ಡಿಸೈನ್ ಸೇಮ್ ಕೊಡಲ್ಲ ನಾನು, ಪ್ರೈಸ್ ಸೇಮ್ ಇರ್ಬೋದು, ಬಟ್ ಡಿಸೈನ್ ಎಲ್ಲ ಡಿಫ್ರೆಂಟೇ ಇರುತ್ತೆ.
ಸೂಪರ್. ಸೊ ಕಲೆಕ್ಷನ್ಸ್ ನೋಡೋಣ ಸರ್.
ಬನ್ನಿ ಮೇಡಮ್. ಎಸ್ ಮೇಡಮ್, ಸ್ಟಾರ್ಟ್ ಮಾಡೋಣ ಮೇಡಮ್. ನೋಡಿ, ನಾನು ಫಸ್ಟಿಗೆ ನಿಮಗೆ ಇನ್ನೂರೈವತ್ತು ರೂಪಾಯಿ ಬರ್ತಕ್ಕಂಥ ನಮ್ಮಲ್ಲಿ ಲೆನಿನ್ ಕಾಟನ್ ಸಾರಿ ಇದು ಸಖತ್ತಾಗಿದೆ ಐಟಮ್, ತುಂಬ ಚೆನ್ನಾಗಿದೆ.
ಹ್ಞೂ,
ನಮ್ಮ ಸ್ನೇಹಿತರೊಬ್ಬರು ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿದರು, ಆ್ಯಕ್ಚುಲಿ ಸೇಮ್ ಸಾರಿ ತೋರಿಸ್ತಾ ಇದ್ದೀರಾ ಸರ್ ಅಂತ. ಎಸ್ ಮೇಡಮ್, ನಾನು ತೋರಿಸ್ತಾ ಇರೋದು ಸೇಮ್ ವೆರೈಟಿನೇ, ಬಟ್ ಆ್ಯಕ್ಚುಲಿ ನೀವು ಹೇಳಿದ್ದು ನನಗೆ ಒಳ್ಳೇದೇ. ಯಾಕಂತಾರೆ ನೀವು ಹೇಳಿದ್ದು ನಾನು ತಿದ್ಕೊಂಡು ವ್ಯವಹಾರ ಕೊಡಲಿಕ್ಕೆ ಈಸಿ ಆಗುತ್ತೆ. ಬಟ್ ಆ್ಯಕ್ಚುಲಿ ಮೇಡಮ್ ಸೇಮೇ ಕೊಡ್ತಾ ಇದ್ದೀನಿ, ಬಟ್ ಆದರೆ ನಿಮ್ಗೆ ಈ ಡಿಸೈನ್ಸ್ಗಳಿದೆಯಲ್ಲ ಮೇಡಮ್, ಡಿಸೈನ್ ಒಂದೊಂದು ಒಂದೊಂದು ಥರ ಬರುತ್ತೆ.
ಇದು ಹೈ ಡಿಮ್ಯಾಂಡ್ ಇದೆ. ಹಾಂ,
ದಯವಿಟ್ಟು ಅದನ್ನು ಅಬ್ಸರ್ವ್ ಮಾಡಿ ನೀವು, ಯಾಕಂದರೆ ವೆರೈಟಿ ಸೇಮ್ ಕೊಡಲ್ಲ.
ಪ್ರೈಸ್ ಸೇಮ್ ಇರ್ಬೋದು ಫ್ರೆಂಡ್ಸ್, ಬಟ್ ಈ ಕಲೆಕ್ಷನ್ಸ್ ಏನಿದೆ, ಈ ಪ್ರಿಂಟ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಎವ್ರಿ ವೀಕ್ ಚೇಂಜ್ ಆಗ್ತಾ ಬರುತ್ತೆ.
ಎಸ್ ನೋಡಿ, ಹೌದು ನೋಡಿ,
ಸೊ ನಿಮಗೆ ಪ್ರೈಸ್ ಬಂದ್ಬಿಟ್ಟು ಸೇಮ್ ಟು ಟೂ ಫಿಫ್ಟಿ ರುಪೀಸಲ್ಲೇ ಈ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದಾರೆ. ಸೊ ಅದೊಂದು ವಿಷಯ ನಾನು ನಿಮಗೆ ಇಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್
ಆಲ್ಸೋ ಈ ಕಲೆಕ್ಷನ್ಸ್ ಎಲ್ಲ ಏನು ನೋಡ್ತಾ ಇದ್ರ, ಇದೆಲ್ಲ ಬಂದ್ಬಿಟ್ಟು the best ಸೀರೆಗಳು, ಸಕ್ಕದಾಗಿ ಸೇಲ್ ಆಗ್ತಾ ಇರುವಂಥ ವೆರೈಟೀಸು. ನೀವೇ ಬನ್ನಿ ನೋಡಿ, ಆಮೇಲೆ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಸರ್.
ಹಾಂ ಈ ವೆರೈಟಿಗಳು ಅಬ್ಸರ್ವ್ ಮಾಡಿ, ಯಾಕಂದರೆ ನಾನು ಸೇಮ್ ಟು ಸೇಮ್ ಕೊಡಲ್ಲ. ಡಿಸೈನ್ಗಳು ಕ್ಲಾತು ಸೇಮ್ ಇರುತ್ತೆ, ನಿಮಗೆ ಪ್ರೈಸು ಸೇಮ್ ಇರುತ್ತೆ, ಬಟ್ ಡಿಸೈನ್ಸ್ಗಳನ್ನ ಮಾತ್ರ ನಾನು ಚೇಂಜಸ್ ಮಾಡಿ ಕೊಡ್ತಾವೆ ನೋಡಿ.
ಸೂಪರ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ತ್ರೀ ಸೆವೆಂಟಿ ರುಪೀಸ್ ರೇಂಜಲ್ಲಿ ಒಂದು ಡೋಲಾ ಕಾಟನ್ ಸಾರಿ ನೋಡಿ.
ಓಕೆ,
ಡೋಲಾ ಕಾಟನ್ ಸಾರಿ ಈ ಸಲ ಕೊಡ್ತಾ ಇರೋ variety totally different madam.
super.
ಡಿಸೈನೇ totally different. Three seventy ರುಪೀಸ್ಗೆ ಈ ಸಾರಿ ನಾನು ಬೇಕು, ಅಷ್ಟು ಚೆನ್ನಾಗಿರೋ ಸಾರಿನ ನಾನು ನಿಮಗೆ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ.
ಹಾಂ, ಎಸ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮುನ್ನೂರ ಎಪ್ಪತ್ತು ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂತಹ ಡೋಲಾ ಸಿಲ್ಕ್ ಸ್ಯಾರೀಸ್ಗಳು.
ಬ್ಯೂಟಿಫುಲ್ ಕಲೆಕ್ಷನ್ ನೋಡಿ, ಸಖತ್ತ ನೋಡಿ.
ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆ ಪ್ರಿಂಟ್ಗಳು ನೋಡಿ ಮೇಡಮ್, ಒಂದೊಂದು ಪ್ರಿಂಟು ಕೂಡ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ.
ಎಸ್
ಓಕೆನಾ? ಸೊ ನಿಮಗೆ ಏನಾದರೂ ಈ ಸೀರೆಗಳು ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಶೋಭಾ ಲೆನಿನ್ ವಿತ್ ಬ್ಲೌಸ್, ಅಂದರೆ ಇದು ಬಂದು ಮೇಡಮ್ ಅಂದರೆ ಲೆನಿನ್ ಸಾರಿ, Linen sari madam.
ಲೆನಿನ್ ಸ್ಯಾರೀಸ್ಗಳು. Okay okay, four fifty ranges.
ನಾನ್ನೂರ ಐವತ್ತು ರೂಪಾಯಿ ಬೆಲೆ ಇರುತ್ತೆ ಇದು. Four fifty rupees ಸಖತ್ತಾಗಿದೆ ಮೇಡಮ್. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಬೆಲೆನೂ ತುಂಬ ರೀಸನಬಲ್ ಆಗಿದೆ, ನಾನ್ನೂರ ಐವತ್ತು ರೂಪಾಯಿ. ನಮ್ಮಲ್ಲಿ ಇನ್ನೊಂದು ಏನಂತಾರೆ ಮೇಡಮ್ ಅಂದರೆ, ಈ ನಾನ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಹತ್ತು ಪೀಸ್ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ನಮ್ಮಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಸಿಕ್ಕುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ನಿಮಗೆ ಸಿಕ್ಬಿಡುತ್ತೆ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಈ ಥರ ಆಫರ್ ಇರುವಂತಹ ಸೀರೆ ಅಂಗಡಿ ಇದಾಗಿರುತ್ತೆ.
ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್
ನಿಮಗೆ ಪ್ರತಿ ಸರಿ ಆಫರ್ಸ್ ವ್ಯಾಲಿಡ್ ಇರುತ್ತೆ. ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೊಂದು ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಕಾಪರ್ ಬ್ರೊಕೆಟ್ ಸ್ಯಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದಂತೂ ಎವರ್ ಗ್ರೀನ್ ಮೇಡಮ್. ನಮ್ಮಲ್ಲಿ ನಿಮಗೆ ಈ ಐಟಮ್ ಅಬ್ಸರ್ವ್ ಮಾಡಿ ಮೇಡಮ್, ಆ ಬಾರ್ಡ್ರು ಡಿಸೈನು ತುಂಬ ಹೆವಿಯಾಗಿದೆ ಸಾರಿ ನೋಡಿ. ಇದ್ರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ. ಸಖತ್ತಾಗಿದೆ ವೆರೈಟಿ. ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ನಾನ್ನೂರೈವತ್ತು ರೂಪಾಯಿ ಆಗುತ್ತೆ ಪ್ರೈಸ್ ಇದು ನೋಡಿ. ಇದೆಲ್ಲ ಬಂದು ನಿಮಗೆ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಫೈವ್ ಹಂಡ್ರೆಡ್ ರುಪೀಸ್ ವರ್ತ್ ಉಳ್ಳ ಈ ಸೀರೆ ಸಕ್ಕ ಟ್ರೆಂಡಿ ಆಗಿರುವಂಥ ಕಲೆಕ್ಷನ್ಸು, ಸೂಪರ್ ಆಗಿರಿ, ಒಳ್ಳೆ ರೀಸನಬಲ್ ಪ್ರೈಸ್ಗೆ ನಮಗೆ ಸಿಗ್ತಾ ಇದೆ, ಆಫರ್ ಬೆಲೆಯಲ್ಲಿದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಮತ್ತೆ ಬಂತು ಅಂಗೂರಿ.
ಎಸ್,
ಮತ್ತೆ ಕಸ್ಟಮರ ಒತ್ತಾಯದ ಮೇರೆಗೆ ಅಂಗೂರಿನ ತರಿಸ್ತಾ ಇದ್ದೀವಿ ನೋಡಿ ಮೇಡಮ್. ಅಂಗೂರಿ ಸಾರಿ ಸೂಪರ್ ಐಟಮು, ಸಖತ್ತಾಗಿದೆ with gift.
so super trendy collections ಅಂತಲೇ ಹೇಳ್ಬೋದು.
ಸಖತ್ ಒನ್ ಟೈಮ್ನಲ್ಲಿ ಸೂಪರ್ ಆಗಿ ಸೇಲ್ ಮಾಡಿದ್ವಿ ಇದು ಐಟಮು.
ವಿತ್
ಮತ್ತೆ ಸ್ಟಾಪ್ ಮಾಡಿದ್ವಿ, ಮತ್ತೆ ಇವಾಗ ಕಸ್ಟಮರ್ ಒತ್ತಾಯದ ಮೇರೆಗೆ ಮತ್ತೆ ತರಿಸ್ತಾ ಇದ್ವಿ.
ಗಿಫ್ಟಿಂಗ್ ಬ್ಯಾಗ್ ಜೊತೆಗೆ ಬರುತ್ತೆ, ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು.
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಸೊ ಈ ಸ್ಯಾರಿಯ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಇನ್ನೊಂದು ಬೆಸ್ಟ್ ವಿಷಯ ಏನಪ್ಪ ಅಂದರೆ, ನಿಮಗೆ ಇನ್ ಕೇಸ್ ಏನಾದರೂ ಸ್ಯಾರಿ ಬಂದುಬಿಟ್ಟು ಡ್ಯಾಮೇಜ್ ಆಗಿತ್ತು ಅಂದರೆ ಇನ್ಸ್ಟೆಂಟ್ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಸೊ ಮ್ಯಾಕ್ಸಿಮಮ್ ನಿಮಗೆ ಡ್ಯಾಮೇಜ್ ಬರಲ್ಲ.
ಖಂಡಿತವಾಗಿ ಮೇಡಮ್,
ಇನ್ ಕೇಸ್ ಆ ಒಂದು ಪರ್ಸೆಂಟ್ ನಿಮಗೆ ಡ್ಯಾಮೇಜ್ ಬಂತು ಅಂದರೆ you can come and return it.
ಇದ್ರೂ ಕೂಡ ಚೇಂಜ್ ಮಾಡಿ ಕೊಡ್ತೀವಿ. ಯಾಕಂತಂದ್ರೆ ನಾನು ಪ್ರತಿಯೊಂದು ಸಾರೀಸ್ನ ಚೆಕ್ ಮಾಡಿ ಕೌಂಟ್ರಿಗೆ ತರಿಸಿರ್ತೀನಿ ಮೇಡಮ್.
Okay sir,
ಯಾವುದೇ ಕಾರಣಕ್ಕೂ ವಿತೌಟ್ ಚೆಕಿಂಗ್ ಸಾರಿ ಬರಲ್ಲ.
ಹಾಂ,
ಹಾಗಾಗಿ ಯಾವುದೇ ಸಮಸ್ಯೆನೂ ಕೂಡ ನಿಮಗೆ ಬರಲ್ಲ. ಏನೇ ಸಮಸ್ಯೆ ಇದ್ರೂ ನಾವು ಜವಾಬ್ದಾರಿ ಇರ್ತೀವಿ. ಕಲ್ಲರ್ ಹೋದ್ರೂ ಕೂಡ ಗ್ಯಾರಂಟಿ ಕೊಡ್ತೀವಿ ಮೇಡಮ್. ಇದ್ರ ಬೆಲೆ ಬಂದು ಬರೀ ಆರುನೂರ ಐವತ್ತು ರೂಪಾಯಿ ಮೇಡಮ್.
ಸೂಪರ್, ಪರ್ಫೆಕ್ಟ್.
ಮೇಡಮ್ ನೋಡಿ, ಈಗ ಒಂದು ನ್ಯೂ ಐಟಮ್ ಕೊಡ್ತಾ ಇದ್ದೀನಿ, ಹೊಸ ಐಟಮು. ಸೆಲ್ಫ್ ಬಾರ್ಡ್ರ್ ಬರುತ್ತೆ, ಪಲ್ಲು ಬಂದು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ನೋಡಿ ಈ ಥರ.
ಓಕೆ,
ಇದು ಬಂದು ಹೊಸ ಡಿಸೈನ್ ಮೇಡಮ್. ಇದು ಇದು ಈಗಿನ ಟ್ರೆಂಡು ಮೇಡಮ್ ಇದು ನೋಡಿ. ಇದು ಬಂದು ಪಲ್ಲು ಬರುತ್ತೆ,
ಹಾಂ, ಇದು ಬಂದು ಬ್ಲೌಸು, Contrast blouse ಮತ್ತು contrast pallu, all over ಸ್ಯಾರಿ ನನಗೆ ಈ ಥರ ಬರುತ್ತೆ.
ನೋಡಿ, ಇದು blouse madam. Yes madam, contrast blouse ಬರುತ್ತೆ. ವೆರೈಟಿ ಚೆನ್ನಾಗಿದೆ, ಡಿಫ್ರೆಂಟ್ ಡಿಸೈನ್ ಕೂಡ ಬರುತ್ತೆ.
ಹಾಂ,
ಇದು ಕಲರ್ಸು ಕೂಡ ಸಖತ್ತಾಗಿದೆ ಮೇಡಮ್.
ಓಕೆ.
ನೋಡಿ, ಇದ್ರ ಬೆಲೆ ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ madam.
ಏನು ಸರ್ ಬೆಲೆ? Seven fifty. Super.
Seven fifty ರೇಂಜಲ್ಲಿ ಸಖತ್ ಐಟಮ್ ನೋಡಿ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. It's the most affordable and best collections ಇದಾಗಿರುತ್ತೆ.
madam. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಎಂಟುನೂರು ರೂಪಾಯಿ ರೇಂಜಲ್ಲಿ ಸಖತ್ brocade, heavy saree, rich look madam.
Wow.
ತುಂಬ ಗ್ರ್ಯಾಂಡಾಗಿ ಬರುತ್ತೆ, ರಿಚ್ ಆಗಿದೆ, ಸಾರಿನೂ ಕೂಡ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ.
ಹಾಂ,
ಎಂಟುನೂರು ರೂಪಾಯಿಗೆ ಸೂಪರ್ ಐಟಮ್. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮು, ಸಖತ್ ಸಾರಿ ನೋಡಿ, ಒಂದಕ್ಕಿಂತ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎಂಟುನೂರ ಐವತ್ತು ರೂಪಾಯಿ ಬೆಲೆಯುಳ್ಳ ಈ ಸೀರೆ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಂಟುನೂರು ರೂಪಾಯಿ ಮೇಡಮ್, ಎಂಟುನೂರ ಐವತ್ತು ಇಲ್ಲ, ಬರೀ ಎಂಟುನೂರು ರೂಪಾಯಿ,
ಓ ಸಾರಿ ಸರ್, ನಾನೇ ಓಕೆ ಓಕೆ ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್.
ಬರೀ ಎಂಟುನೂರು ರೂಪಾಯಿ
ನಾನು ಏಯ್ಟ್ ಫಿಫ್ಟಿ ಅಂದ್ಕೊಂಡೆ. ಎಂಟುನೂರು ರೂಪಾಯಿ ಬೆಲೆಯುಳ್ಳ ಈ ಸೀರೆ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ತೌಸಂಡ್ ರುಪೀಸ್ ರೇಂಜಲ್ಲಿ ಈ ಸಲ ಹೊಸ ಐಟಮ್ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ saree, brand new collection madam.
Yeah, brand new collections.
ಪಲ್ಲು ಎಲ್ಲ ರಿಚ್ ಆಗಿದೆ ಸಾರಿ,
So Shubhalakshmi silks ನ ರೆಗ್ಯುಲರ್ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಪ್ರೈಸ್ ಬಂದ್ಬಿಟ್ಟು ಸೇಮ್ ಇರುತ್ತೆ, ಬಟ್ ಕಲೆಕ್ಷನ್ಸ್ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತಾರೆ.
ಕ್ವಾಲಿಟಿ
ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ತೌಸಂಡ್ ರುಪೀಸಲ್ಲಿ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ಇಲ್ಲಿ ನೋಡ್ರಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ.
ಮಸ್ತ್ ಇದೆ ಮೇಡಮ್ ಸಾರಿ.
ಇದು ಬೇರೆ ಸೀರೆ, ಇದು ಬೇರೆ ಸೀರೆ, ಇದು ಬೇರೆ ಸೀರೆ.
ಒಂದೆರಡು ಮೂರು ಪೀಸ್ ಎತ್ಕೊಳ್ಳೋಕೆ ಸ್ವಲ್ಪ.
ಸೊ ಮೂರು ವೆರೈಟಿ ಸೇಮ್ ಬಡ್ಜೆಟಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀವಿ. ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.